ನಮಸ್ಕಾರ ವೀಕ್ಷಕರೇ, N B N Kannada YouTube channel ಆಗಿ ಪೇಜ್ ನಿಮಗೆ ಆತ್ಮ ಸ್ವಾಗತ. ವೀಕ್ಷಕರೇ, ಈ Maruti Suzuki Swift Dzire ಗಾಡಿ ಮಾರಾಟಕ್ಕಿದೆ. ಈ ಗಾಡಿಗೆ ಲೋನ್ ಆಪ್ಷನ್ಸ್ ಇದೆ. ಈ ಗಾಡಿ ಮೇಲೆ ಲೋನ್ ಇದೆ. ಈ ಗಾಡಿ ಯಾರು ತಗೊಂಡ್ರೆ ಲೋನ್ ಕಂಟಿನ್ಯೂಸ್ ಸಿಗುತ್ತೆ. ಈ ಗಾಡಿಗೆ ಲೋನ್ ಆಪ್ಷನ್ಸ್ ಇದೆ. ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಆಗಿ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ನೋಡ್ತಾ, ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಟ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು N B N Kannada YouTube channel ತಗೋಬಹುದು. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳೋರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಹಾಗೆ ವೀಕ್ಷಕರು, ಈ ಗಾಡಿ ನಿಮಗೆ ಏನೋ ಒಂದು ಆಕ್ಸಸರೀಸ್ ಬೇಕಾಗಿದ್ದಲ್ಲಿ ಪ್ರತಿಯೊಂದು ಈ ಗಾಡಿದ ಆಕ್ಸಸರೀಸ್ ನಾವು ಈ ವಿಡಿಯೋ ಕೆಳಗಡೆ ಟೈಟಲ್ ಲಿಂಕ್ ಮಾಡಿಟ್ಟಿರ್ತೀವಿ. ಹೋಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು. ಈ ಗಾಡಿದ ನಿಮಗೆ ಏನೋ ಒಂದು ಆಕ್ಸಸರೀಸ್ ಬೇಕಾಗಿದ್ದಲ್ಲಿ ಈ ವಿಡಿಯೋ ಕೆಳಗಡೆ ಟೈಟಲ್ ನೋಡಿದ್ರೆ ಸಿಕ್ಬಿಡುತ್ತೆ ನಿಮಗೆ. ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕೆಳಗಡೆ ನೋಡಿ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ, Maruti Suzuki Swift Dzire ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲ್ ಇದೆ ಗಾಡಿ?
ಹೌದು ಸರ್, ಸೇಲಿಗಿದೆ.
ಸರ್, ಮಾಡಲ್ ಎಷ್ಟು ಗಾಡಿದು?
Sir, model twenty four model sir.
Sir, ಎಷ್ಟು ಓನರ್ ಗಾಡಿ?
Sir, single owner sir.
Sir, ಎಷ್ಟು ಕಿಲೋಮೀಟರ್ ಆಗಿದೆ?
Sir, sixty sixty thousand ಆಗಿದೆ ಸರ್.
ಸರ್, ಟೈರ್ ಎಲ್ಲ ಎಸ್ಪೆಂಡ್ ಇದೆ?
ಸರ್, ಫಿಫ್ಟಿ ಪರ್ಸೆಂಟೇಜ್ ಇದೆ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಸರ್, ಗುಡ್ ಕಂಡೀಷನ್ ಇದೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ಸೂರೆನ್ಸ್ ಒಂದು ಇದೆ ಸರ್. ನಾವು ಅವ್ರು ಯಾರು ತೊಗೊಂಡ್ರೆ ಮಾಡಿಸ್ಕೊಡ್ತೀವಿ, ಇಲ್ಲಾಂದ್ರೆ ಮಾಡಿಸ್ಕೊಡ್ತೀವಿ ಸರ್ ಅದೇನು.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಸರ್, ಲೋನ್ ಇದೆ ಸರ್.
ಸರ್, ಕ್ಲಿಯರ್ ಮಾಡ್ತಾರಾ, ಕಂಟಿನ್ಯೂ ಕೊಡ್ತಾರೆ ಲೋನು?
ಸರ್, ಅವ್ರು ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ ಕೊಡ್ತೀವಿ ಸರ್, ಕ್ಲಿಯರ್ ಅಂದ್ರೆ ಕ್ಲಿಯರ್ ಕೊಡ್ತೀವಿ.
ಸರ್, ಎಷ್ಟಿದೆ ಗಾಡಿ ಮೇಲೆ ಲೋನ್ ಇನ್ನು?
ಸರ್, ಗಾಡಿ ಮೇಲೆ ಲೋನ್ ಒಂದು ಆರು ಚಿಲ್ಡ್ರನ್ ಇದೆ ಸರ್.
ಆರು ಲಕ್ಷ ಐವತ್ತು ಸಾವಿರ ಇದೆ?
ಹಾಂ ಸರ್.
ಹ್ಮ್. ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು, ಕ್ರಾಚು, ರೀಪೇಂಟ್ ಏನು ಆಗಿದೆಯಾ?
ಇಲ್ಲ ಸರ್, ಏನಾಗಿಲ್ಲ ಸರ್.
ಸರ್, ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ದೀರಾ?
ಸರ್, ಬ್ಯಾಕ್ ಕ್ಯಾಮ್ರಾ ಒಂದು ಹಾಕ್ಸಿದ್ವಿ, ಸೀಟ್ ಕವರ್ ಒಂದು ಹಾಕ್ಸಿದ್ವಿ, ಮತ್ತೆ
ಸರ್, ಅದೇ ಕ್ಯಾಮ್ರಾ ಸಿಸ್ಟಮ್ ಅದೇನು ಬಿಚ್ಕೊಳ್ಳೋದು ಹಂಗೆ ಕೊಡೋದಲ್ಲ?
ಇಲ್ಲ ಸರ್, ಏನು ಬಿಚ್ಕೊಳ್ಳೋಣ ಸರ್.
ಸರ್, ಗಾಡಿಯಲ್ಲಿ ಸಿ ಎನ್ ಜಿ ಫಿಟ್ಟಿಂಗ್ ಆಗಿದೆಯಾ?
ಇಲ್ಲ ಸರ್, ಪೆಟ್ರೋಲ್ ಗಾಡಿ ಸರ್.
ಸರ್, ಗಾಡಿಯಲ್ಲಿ ಸಿಗ್ನಲ್ ಜಂಪು ಮತ್ತು ಬೇರೆ ಏನೋ ಕೇಸ್ ಇದೆ ಗಾಡಿ ಮೇಲೆ?
ಇಲ್ಲ ಸರ್, ಏನಿಲ್ಲ ಸರ್.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಸರ್, ಇದು ಬಂದು ಬೆಂಗಳೂರು, ಅದು ನಾಗವಾರ ಸರ್.
ಸರ್, ನೀವು ಓನರ, ಡೀಲರ್ ಸರ್ ಮಾತಾಡೋದು?
Sir, owner sir.
Sir, ಅದು ಹೆಸರು ಗಾಡಿ ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು transfer?
Sir, transfer continue loan ಅಂದರೆ ಅದು ಹಂಗೆ ಇರುತ್ತೆ ಸರ್. ಅದು ಕ್ಲಿಯರ್ ಕ್ಲಿಯರ್ ಮಾಡ್ಕೊಂಡ್ರೆ ನಾವು ಮಾಡಿಸ್ಕೊಡ್ತೀವಿ ಸರ್.
ಸರ್, ಈಗ ಲೋನ್ ಕಟ್ಟಿ ತೊಗೊಂಡು ನಿಮಗೆ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡವರು?
ಸರ್, ನಾವು ಡೌನ್ ಪೇಮೆಂಟ್ ಬಂದುಬಿಟ್ಟು ಎರಡೂವರೆ ಮಾಡಿದ್ದೀನಿ ಸರ್ ನಾನು.
ಹ್ಞೂ.
ಆ, ಅದೇ ಸರ್, ಒಂದು ಹತ್ತು ಕಡಿಮೆ ಆಗುತ್ತೆ ಸರ್.
ಎರಡು ನಲ್ವತ್ತು ಕೊಟ್ಟರೆ ಮಿಕ್ಕ ಲೋನ್ ಕಂಟಿನ್ಯೂ ಮಾಡಿದ್ರಾ?
ಹಾಂ ಸರ್, ಒಂದು ವರ್ಷ ಒಂದು ವರ್ಷ ಮೂರು ತಿಂಗಳ ಕಟ್ಟಿದ್ದೀನಿ ಸರ್ ಅದು ಆಲ್ರೆಡಿ.
ಎಷ್ಟು ಬರ್ತದೆ ಒಂದು ತಿಂಗಳ ಅಮೌಂಟು?
ಸರ್, ಹದಿನೆಂಟು ಸಾವಿರ ಒಂಬೈನೂರು.
ಅಮೌಂಟ್ ಎಷ್ಟು ಕಟ್ಟಿದ್ರೆ ಕಂತು ಇಲ್ಲಿವರೆಗೂ?
ಇಲ್ಲಿವರೆಗೆ ಸರ್ ಹದಿಮೂರು ಕಂತು ಕಟ್ಟಿದ್ದೀನಿ.
ಹದಿಮೂರು ಕಂತು ಹಾಕಿದ್ದೀರಾ?
ಹಾಂ ಸರ್.
ಈಗ ಡೌನ್ ಪೇಮೆಂಟಲ್ಲಿ ಹತ್ತು ಸಾವಿರ ಕಡಿಮೆ ತೊಗೊಂತೀರಾ, ಲೋನ್ ಕಟ್ಟಿದ್ದು ಯಾವುದು ತೊಗೊತಾ ಇಲ್ಲ?
ಲೋನ್ ಕಂಟಿನ್ಯೂ ಕೊಟ್ಟು, ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ ಕೊಡ್ತೀನಿ ಸರ್, ಕ್ಲಿಯರ್ ಅಂದ್ರೆ ಕ್ಲಿಯರ್ ಮಾಡ್ತೀನಿ.
ಹ್ಞೂ, ಫುಲ್ ಕ್ಲೋಸ್ ಮಾಡಿ ಮತ್ತೆ ಸಿ ಸಿ ಕೊಡೋದ್ರೆ ಏನಿದೆ ಗಾಡಿ ರೇಟು?
ಸರ್, ಅದು ಕಸ್ಟಮರ್ ಮಾತಾಡಿದ್ರೆ ಹೇಳ್ತೀನಿ ಸರ್.
ಮ್ಯಾಕ್ಸಿಮಮ್ ಎಷ್ಟಾಗ್ಬೋದು ಟೋಟಲ್ ಅಮೌಂಟ್ ಕೋಟ್ ಮಾಡಿದ್ದೀರಾ?
ಯಾವ್ದು ಸರ್ ಇದು ಕೌಂಟ್ ಮಾಡಿರಿ ಸರ್?
ಕ್ಲೋಸ್ ಮಾಡಿ ಸಿ ಸಿ ತಗೊಂಡಂಗಿದ್ರೆ.
ಸರ್, ಆಗುತ್ತೆ ಸರ್, ಒಂದು ಏಳು ತೊಂಬತ್ತಾಗುತ್ತೆ.
ಹೌದಾ? ಈಗ ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮ್ಗೆ ಕಡಿಮೆ ಅಂದ್ರೆ ಎಲ್ಲಿ ಕೊಂಡು ಎಲ್ಲಿ ಗಂಟೆ ಕೊಡ್ಬೇಕು ಕ್ಯಾಶ್ ಫೈನಲ್ ಆಗಿ?
ಸರ್, ಅಷ್ಟೇ ಸರ್ ಇರೋದು ಜಾಸ್ತಿ. ಒಂದು ವರ್ಷ ಐತಲ್ಲ ಸರ್, ಹಂಗಾಗ್ಬಿಟ್ಟು ಅಷ್ಟೇ ಕಮ್ಮಿ.
ಎರಡು ಲಕ್ಷ ಕೊಟ್ಟರೆ ಬಿಡ್ತೀರಾ?
ಇಲ್ಲ ಸರ್, ಕಮ್ಮಿ ಆಗುತ್ತೆ, ನೋಡ್ತೀನಿ ಸರ್ ಒಂದು ಎರಡು ಮೂವತ್ತು ಕೊಟ್ಟರೆ ಬಿಡ್ತೀನಿ.
ಎರಡು ಇಪ್ಪತ್ತು ಕೊಟ್ಟರೆ? ಎರಡು ಲಕ್ಷದ ಮೂವತ್ತು ಸಾವಿರ ಕೊಟ್ಟರೆ ಮಿಕ್ಕ ಲೋನ್ ಕಂಟಿನ್ಯೂ ಬಿಡ್ತೀರಲ್ಲ?
ಹಾಂ ಸರ್, ಬಿಡ್ತೀನಿ.
ಈಗ ನೆಕ್ಸ್ಟ್ ಮಂತ್ ಗಾಡಿ ತೊಗೊಳೋದ್ರಾಗ ಇ ಎಮ್ ಐ ಬಂತ ನೀವೇ ಕಟ್ಟಿ ಕೊಡ್ತಾರೆ, ಅವ್ರು ಕಟ್ಟಿಗೆಬೇಕಾ?
ಇಲ್ಲ ಸರ್, ಈ ಮಂತಲ್ಲೇ ತೊಗೊಂಡ್ರೆ ಕಟ್ಕೋಬೇಕು ಸರ್ ಅವರು.
ಈಗ ಅವ್ರ ಕೈಯಲ್ಲಿ ಹ್ಯಾಂಡ್ ಓವರ್ ಆದಮೇಲೆ ಗಾಡಿ ಕಂತು ಬಂತಂದ್ರೆ ಅವ್ರು ಕಟ್ತಾರೆ. ನಿಮ್ಮ ಕೈ ನಿಮ್ಮಲ್ಲೇ ಗಾಡಿ ಇತ್ತಂದ್ರೆ ನೀವು ಕಟ್ಟಿ ಕೊಡ್ಬೇಕಾಗತ್ತೆ.
ಸರ್, ಈಗ ಇವತ್ತು ಈಗ ನಾಳೆ ಇಲ್ಲ ಸರ್, ನಾಳೆ ಕಂತಿದೆ ಸರ್, ಹತ್ತನೇ ತಾರೀಕು.
ಹ್ಞೂ.
ಅದು ಕಟ್ಬಿಡ್ನಿ ಅಂದ್ರೆ ಅವ್ರು ಬಂದರೆ ಕಟ್ಕೊಡ್ತೀನಿ ಸರ್. ಏನು ಎಂಡಿಂಗಲ್ಲಿದ್ದರೆ ಏನಾಗುತ್ತೆ ಸರ್?
ಈಗ ನೆಕ್ಸ್ಟ್ ಈಗ ಬರೋ ತಿಂಗಳ ಇ ಎಮ್ ಐ ನೀವೇ ಕಟ್ಟಿ ಕೊಡ್ತೀರಾ?
ಹಾಂ, ಈ ಈ ಈ ತಿಂಗಳದ್ದು ಇ ಎಮ್ ಐ ನಾವು ಕಟ್ಕೊಡ್ತೀವಿ ಸರ್.
ಹ್ಞೂ, ಒಂದು ಲ- ಎರಡು ಲಕ್ಷದ ಮೂವತ್ತು ಸಾವಿರ ಕೊಟ್ಟರೆ ನೀವು ಅದೊಂದು ಕಟ್ಟಿ ಮತ್ತೆ ಲೋನ್ ಕಂಟಿನ್ಯೂ ಬಿಡ್ತೀರಲ್ಲ?
ಸರ್, ಅದೇ ನಾಳೆ ಇದೆ ಸರ್ ಇ ಎಮ್ ಐ, ನಾಳೆ ಕಟ್ಕೊಡ್ತೀವಿ ಸರ್.
ಹೌದ್ರಾ?
ಹ್ಞೂ ಸರ್.
ಓಕೆ, ಹಂಗಾರೆ ಎರಡು ಲಕ್ಷದ ಮೂವತ್ತು ಸಾವಿರ ಕೊಟ್ಟರೆ ಮಿಕ್ಕ ಲೋನ್ ಕಂಟಿನ್ಯೂ ಸಿಗುತ್ತೆ ಗಾಡಿ ತೊಗೊಂಡವ್ರಿಗೆ.
ಹೌದು ಸರ್, ಆಗುತ್ತೆ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಹಾಂ, okay sir.
Okay, thank you sir. Sir, ಇದು ಫಸ್ಟ್ ಯೂಟ್ಯೂಬಲ್ಲಿ ಬರುತ್ತೆ ವಿಡಿಯೋ ನಿಮ್ಮ ಗಾಡಿದು.
ಹಾಂ.
ನಮ್ಮ ಒಂದು N B N Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲ ನಾಲ್ಕು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ, ನಿಮ್ಮ ಗಾಡಿ ವಿಡಿಯೋ ನೋಡ್ಬೋದು.
ಹಾಂ, okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.